ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ. ದೇವರಾಜು ಅಂತ, ನಮಸ್ತೆ.
ಹಾ ನಮಸ್ತೆ ಮೇಡಮ್, ನನ್ನ ಹೆಸರು ದೇವರಾಜ್ ಅಂತ ಹೇಳಿ.
ಓಕೆ, ಮಾತಾಡಿ ಸರ್. ಇಂಥ ಘಟನೆ ನಡೆದಾಗ ಯಾವ ಧೈರ್ಯದ ಮೇಲೆ ಅಮ್ಯೂಸ್ಮೆಂಟ್ ಪಾರ್ಕ್ಗಳಿಗೋ ಹೋಮ್ ಸ್ಟೇಗಳಿಗೋ ಹೋಗಕ್ಕಾಗತ್ತೆ?
ಮೇಡಮ್, ಯಾವ ಧೈರ್ಯ ಮೇಲೂ ನಾವು ಎಲ್ಲಿ ಫ್ಯಾಮಿಲಿ ಹೊರಗಡೆ ಹೋಗುವಂತ ಪರಿಸ್ಥಿತಿ ಈಗಿನ ಜಾಯಮಾನಗಳಲ್ಲಿ ಆಗ್ತಾ ಇಲ್ಲ ಮೇಡಮ್.
ಹ್ಮ್
ಈಗ ಏನಾಗ್ತಿದೆ ಅಂದ್ರೆ ಮೇಡಮ್, ನಾವು ರೈತಾಪಿ ಕುಟುಂಬದಿಂದ ಬಂದಂತವ್ರು ನಾವೆಲ್ಲ. ನಮ್ಮ ಮಕ್ಕಳನ್ನೆಲ್ಲ ನಾವು ಲಕ್ಷ 2 ಲಕ್ಷ ಕೊಟ್ಟು ಪ್ರೈವೇಟ್ ಸ್ಕೂಲ್ ಹಾಕುವಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ಏನಾಗ್ಬಿಟ್ಟಿದೆ ಅಂದ್ರೆ ಮೇಡಮ್, ಈಗ ಪ್ರೈವೇಟ್ ಸ್ಕೂಲಲ್ಲಿ ಸಿಗುವಂತಹ ಒಂದು ಮೂಲಭೂತ ಸೌಕರ್ಯಗಳು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಲ್ಲ.
ಹ್ಮ್ ಹ್ಮ್
ಈಗ ಪ್ರತಿಯೊಂದು ಸಬ್ಜೆಕ್ಟಿಗೂ ಪ್ರೈವೇಟ್ ಸ್ಕೂಲಲ್ಲಿ ಒಬ್ಬೊಬ್ಬ ಟೀಚರ್ಸ್ ಇರ್ತಾನೆ, ಸಂಗೀತ ಶಿಕ್ಷಕ ಇರ್ತಾನೆ, ದೈಹಿಕ ಶಿಕ್ಷಕ ಇರ್ತಾನೆ.
ಹ್ಮ್
ಒಂದೊಂದು ಸಬ್ಜೆಕ್ಟಿಗೆ ಒಬ್ಬೊಬ್ಬ ಟೀಚರ್ಸ್ ತಗೊಳ್ತಾರೆ ಅವರು.
ಹ್ಮ್
ಕರಿಕ್ಯುಲರ್ ಆಕ್ಟಿವಿಟೀಸ್ ಮಾಡ್ಲಿಕ್ಕೆ, ಯೋಗ ಮಾಡ್ಲಿಕ್ಕೆ ಅವರೆಲ್ಲರಿಗೂ ದೈಹಿಕ ಶಿಕ್ಷಕರನ್ನು ತಗೊಂತಾರೆ. ಪ್ರತಿಯೊಂದು ಪ್ರೈವೇಟ್ ಸ್ಕೂಲಲ್ಲಿ ಹೋಗಿ Karnataka ಎಲ್ಲವಲ್ಲಿ ಕೂಡ ದೈಹಿಕ ಶಿಕ್ಷಕರಿದ್ದಾರೆ. ಅದೇ ಮೇಡಮ್, ನೀವು ಸರ್ಕಾರಿ ಹೋಗಿ ಒಂದು ಸ್ಕೂಲಲ್ಲಿ ದೈಹಿಕ ಶಿಕ್ಷಕ ಇದನ್ನ ನೋಡ್ಕೊಂಡ್ ಬನ್ನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಒಬ್ಬ ದೈಹಿಕ ಶಿಕ್ಷಕ 8 ಸ್ಕೂಲ್ಗಳನ್ನ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಇವಾಗ.
ಹ್ಮ್
ಒಬ್ಬ ದೈಹಿಕ ಶಿಕ್ಷಕ 8 ಹಳ್ಳಿಗಳನ್ನ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಮೇಡಮ್. ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ ಸರ್ಕಾರದ್ದು. ಈಗ ನಾವು ಇದೇ ಸರ್ಕಾರ ಅಂತ ಹೇಳಲ್ಲ, ಈ ನಮ್ಮ ಶಿಕ್ಷಣ ಇಲಾಖೆಯವರು ಏನ್ ಮಾಡ್ತಾ ಇದಾರೆ ಮೇಡಮ್ ಅಂದ್ರೆ.
ನಿಜ ನಿಜ ನಿಜ. ನೋಡಿ, ಇದು ನಾನು ಆರಂಭ ಮಾಡಿದ್ದು ಹೇಳಿದ್ನಲ್ಲ, ಇದೊಂಥರ ಡಾಟ್ ಕನೆಕ್ಟ್ ಮಾಡ್ಕೊಂಡು ಹೋದಂಗೆ. ನಾವು ಅಮ್ಯೂಸ್ಮೆಂಟ್ ಪಾರ್ಕ್ಗಳಲ್ಲಿ ಗೇಮ್ಗಳು ಹಿಂಗಾಡಿ ಡೆಡ್ಲಿ ಗೇಮ್ಗಳನ್ನ ಆಡಿಸ್ತಾ ಇದ್ದಾರೆ, ಇದು ಹೊಣೆ ಯಾರು ಹೊತ್ಕೊಳ್ಳೋದು ಈ ತರ ಜೀವ ಹೋದಾಗ ಅಂತ. ಯಾಕಲ್ಲಿ ಜೀವಗಳು ಹೋಗ್ತಾ ಇದೆ ಅಂದ್ರೆ ಅಗೇನ್ ನಾವು ಸ್ಕೂಲ್ ಡೇಸಿಗೆ ಬರಬೇಕು. ಸ್ಕೂಲ್ ಡೇಸಲ್ಲಿ ಸ್ಕೂಲಲ್ಲಿ ಏನಾಗ್ತಾ ಇದೆ ಅಂದ್ರೆ ಅಲ್ಲಿ ಸರಿಯಾದ ಟೀಚರ್ಗಳು ಸಿಗ್ತಾ ಇಲ್ಲ, ಶಿಕ್ಷಣ ಸಿಗ್ತಾ ಇಲ್ಲ. ಅದು ಯಾರು ತಪ್ಪು? ಅಗೇನ್ ಗೌರ್ಮೆಂಟ್ ಇಂದು. ನೋಡಿ, ಒಂದರಿಂದ ಒಂದು ಡಾಟ್ನ ಕನೆಕ್ಟ್ ಮಾಡ್ಕೊಂಡು ಹೋದ್ರೆ ಇಲ್ಲಿ ತನಕ ಬಂದು ನಿಂತ್ಕೊಳ್ಳುತ್ತೆ. ಇಲ್ಲಿ ಏನೇ ದೇಶದಲ್ಲಿ ಕಳ್ತನ ಆಗ್ಲಿ, ಸುಳ್ಳುಗಳು ಜಾಸ್ತಿ ಆಗ್ಲಿ, ದರೋಡೆ ಆಗ್ಲಿ, ಕೊಲೆಗಳಾಗ್ಲಿ, ಅಥವಾ ಈ ತರ ಸಾವುಗಳಾಗ್ಲಿ, ಇವೆಲ್ಲವೂ ಕೂಡ ಸ್ಕೂಲಲ್ಲಿ ನಾವು ಸ್ಟ್ರಾಂಗ್ ಆಗ್ಬೇಕು ಅನ್ನೋದು ಪ್ರೂವ್ ಮಾಡ್ತಾ ಇದೆ.
Chain link.
ಹೌದು, ಚೈನ್ ಲಿಂಕ್ ಇದು. ಯಲಹಂಕದಿಂದ ಧನಂಜಯ್ ಅಂತ ಕರೆ ಮಾಡಿದ್ದಾರೆ. ಧನಂಜಯ್ ಅವರೇ ನಮಸ್ತೆ.
ಮೇಡಮ್ ನಮಸ್ಕಾರ ಮೇಡಮ್.
ಮಾತಾಡಿ ಸರ್.
ಮೇಡಮ್, ತಾವು ದೈಹಿಕ ಶಿಕ್ಷಣದ ಮಹತ್ವದ ಬಗ್ಗೆ ಮಾತಾಡ್ತಾ ಇದ್ದ ನಂಗೆ ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಚಿಕ್ಕಂದಿನಲ್ಲಿ ಶಾಲೆಗಳಿಗೆ ಹೋಗ್ತಾ ಇರ್ಬೇಕಾದ್ರೆ ಏನಾದ್ರೂ ಒಂದು ಕ್ರಿಕೆಟ್ ಮ್ಯಾಚ್ ಅಲ್ಲಿ ಸೋತ್ ಬಿಡ್ತೀವಿ, ಏನಾದ್ರೂ ಒಂದು ಕೇರಂ ಮಾಡ್ಬೇಕಾದ್ರೆ ಸೋತ್ ಬಿಡ್ತೀವಿ ಅಂದ್ರೆ ನಮ್ಗೆ ಇನ್ನೊಂದ್ ಚಾನ್ಸ್ ಇತ್ತು ಅಂತ ಗೊತ್ತಿತ್ತು, ಇನ್ನೊಂದ್ ಮ್ಯಾಚ್ ಆಡೋಣ ಇನ್ನೊಂದ್ ಮ್ಯಾಚ್ ಆಡೋಣ ಅಂತ ಹೇಳ್ತಿದ್ವು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವಾಗ ಎಲ್ಲಿ ಮೇಡಮ್, ಇವಾಗ PT period ಇಲ್ವಲ್ಲ ಮೇಡಮ್. ಅವಾಗ ಏನಾಗ್ತಿತ್ತು, ಇವಾಗ ಮಕ್ಳಿಗೆ ಆತ್ಮವಿಶ್ವಾಸ ಅನ್ನೋದು ಇನ್ನೊಂದ್ ಸೆಕೆಂಡ್ ಚಾನ್ಸ್ ಅನ್ನೋದೇ ಹೋಗ್ಬಿಟ್ಟಿದೆ ಅವ್ರಿಗೆ.
ಹ್ಮ್ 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 ಹ್ಮ್
ನೀವು ಜ್ಞಾಪಕ ಮಾಡ್ಕೊಳ್ಳಿ ಮೇಡಮ್, ಏನೋ ನಾನು ಕೇರಂ ಅಲ್ಲಿ ಸೋತ್ಬಿಟ್ರಿ ಅಂದ್ರೆ ಇನ್ನೊಂದ್ಸರಿ ಆಡೋಣ ಇನ್ನೊಂದ್ಸರಿ ಆಡೋಣ ಅಂತ ಅನಿಸ್ತಿತ್ತು. ಏನಕ್ಕೆ ಇನ್ನೊಂದ್ಸರಿ ಗೆಲ್ಬಹುದು ನಾನು, ಇನ್ನೊಂದ್ಸರಿ ಗೆಲ್ಬಹುದು ಅಂತ ಒಂದು ಆಸೆ ಹುಟ್ತಿತ್ತು ಮನ್ಸಿನಲ್ಲಿ.
ಹೌದು ಹೌದು,
ಆದ್ರೆ ಈಗ ದೈಹಿಕ ಶಿಕ್ಷಣ ಅನ್ನೋದಿಲ್ದಲೆ ಅದ್ರದ್ ಮಹತ್ವನೇ ಹಾಳು ಮಾಡ್ತಿದಾರೆ ಮೇಡಮ್.
ನಿಜ. ಹ್ಮ್ ಹ್ಮ್ ಹ್ಮ್
ಯಾವಾಗ ನೋಡು ಸೈನ್ಸ್ ಮ್ಯಾಥ್ಸ್ ಸೈನ್ಸ್ ಮ್ಯಾಥ್ಸ್ ಅಂತ ತುರ್ಕಿ ತುರ್ಕಿ ನಮ್ಗೆ ಆತ್ಮವಿಶ್ವಾಸ, ನಾವು ಹೋರಾಡ್ಬೋದು ಸಮಾಜದಲ್ಲಿ, ನಾವು ಸಮಾಜದಲ್ಲಿ ಸಾಧನೆ ಮಾಡ್ಬೋದು ಅಂತಕ್ಕಂಥದ್ದನ್ನ ಇದ್ ಮಾಡಿದ್ದಾರೆ ಮೇಡಮ್.
ನಿಜ.
ತುಂಬಾ ಅವಹೇಳನ ಮಾಡ್ತಾ ಇದ್ದಾರೆ.
ತುಂಬಾ ವ್ಯಾಲಿಡ್ ಪಾಯಿಂಟ್ ರೈಸ್ ಮಾಡಿದ್ರು ಅವ್ರು. ಏನು ದೈಹಿಕ ಎಸ್ ಎಸ್ ಧನಂಜಯ ಅವರೇ, ತುಂಬಾ ವ್ಯಾಲಿಡ್ ಪಾಯಿಂಟ್ ಹೇಳಿದ್ರಿ.
ಕಡೆಗೆ ಎಣಿಸ್ಬಿಟ್ಟಿದ್ದಾರೆ ಮೇಡಮ್.
ನಾನು ಇದಕ್ಕೆ ಇನ್ನೊಂದು ಸೇರಿಸಿ ಹೇಳ್ಬಿಡ್ತೀನಿ ಸರ್. ಇವಾಗ ಹೆಂಗಾಗ್ತಾ ಇದೆ ಅಂದ್ರೆ, ಮಗು ಯಾವ್ದಾದ್ರು ಒಂದು ಗೇಮಲ್ಲಿ ಸೋತ್ರೆ, ಸ್ಕೂಲ್ಗಳಲ್ಲಿ ಫೇಲ್ ಆದ್ರೆ ಸೂಸೈಡ್ ಅಟೆಂಪ್ಟ್ ಮಾಡ್ತಾ ಇದ್ದಾನೆ.
ಸೂಸೈಡ್ ಆಗ್ತಾ ಇದೆ ಮ್ಯಾಮ್, ಖಿನ್ನತೆಗೆ ಒಳಗಾಗ್ತಿದ್ದಾರೆ,
ದೈಹಿಕ ಶಿಕ್ಷಕ ಅಥವಾ ದೈಹಿಕ ಶಿಕ್ಷಣ ಅನ್ನೋದು, PT class ಅನ್ನೋದು ಕೇವಲ ಆಟ ಆಡಿಸಿ ಅವನನ್ನ ಸಣ್ಣಗ್ ಮಾಡಕ್ಕಲ್ಲ, ಮಾನಸಿಕವಾಗಿ ಸದೃಢತೆ ಹೊಂದ್ಸೋರು.
ಮಾನಸಿಕವಾಗಿ ಸದೃಢವಾಗಿ ಮಾಡೋಕ್ಕೆ.
ಈಗ ನೋಡಿ, ಇದು ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ಲಿಂಕ್ ಆಗ್ತಾ ಇದೆ ಅಂತ. He is very right. Thank you, thank you ಆ ಪಾಯಿಂಟ್ನ ರೈಸ್ ಮಾಡಿದ್ದಕ್ಕೆ ಧನಂಜಯ್ ಅವರೇ. ಏನ್ ಹೇಳ್ತೀರಾ ಸರ್? ಹಿಂಗೆಲ್ಲ ಇದ್ದು ನಾವು ಬೇಕಾಗಿರೋದನ್ನ ಪಡ್ಕೊಳ್ಳೋಕೆ ನಮಗೆ ಆ ತಾಕತ್ತಿಲ್ಲ ಅಂದ್ರೆ, ಸ್ಕೂಲ್ ಬಗ್ಗೆ ತುಂಬಾ ಒಂಥರ ಏನ್ ಹೇಳೋದು ನಾನು, ಏನೂ ಸಿಗ್ತಾ ಇಲ್ಲ ಶಿಕ್ಷಣ ಅನ್ನೋದು. ಶಿಕ್ಷಣ ಕೇವಲ ಪುಸ್ತಕದ ಬದನೆಕಾಯಿ ಅಲ್ಲ, ಅದು ಗೊತ್ತಿದ್ದು ಕೂಡ ನಾವು ಯಾಕೆ ಈ ರೀತಿಯಾಗಿ ಲೋ ಫೀಲ್ ಆಗ್ತಾ ಇದೀವಿ ಅಂತ.
ನೀವು ಹೇಳಿದ ಒಂದು ಪಾಯಿಂಟ್ನಲ್ಲಿ ನಾವು ಕೂಡ ಅದರಲ್ಲಿ ಒಂದು ಕಂಡುಹಿಡಿದ್ವಿ.
ಹಾ
ಏನು ಅಂದರೆ, ಈ ಪೋಷಕರಿದ್ದಾರಲ್ಲ ಮನೇಲಿ, ನಾವು ಕೂಡ ಅಷ್ಟೇ, ಮಗುನ ಶಾಲೆಗೆ ಸೇರಿಸಿದಾಗ ಪ್ರಥಮವಾಗಿ ಅವ್ರಿಗೆ ಹೇಳೋದು ನಾವೇನು ಅಂದರೆ ಚೆನ್ನಾಗಿ ಓದು ಅಂತ.
ಹಾ ಹ್ಮ್ ಹ್ಮ್ ಹ್ಮ್
ದೈಹಿಕ ವಿಚಾರದಲ್ಲಿ ನಾವು ಅವ್ರಿಗೆ ಹೇಳೋದೇ ಇಲ್ಲ. ಅಲ್ಲಿ ನೀವು ಹೋಗಿ ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡು, ಇವನ್ನೆಲ್ಲ ನಾವು ಹೇಳೋದೇ ಇಲ್ಲ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಚೆನ್ನಾಗಿ ಓದು ಅಂತ ಹೇಳಿದಾಗ ಏನಾಗುತ್ತೆ, ಮಗು ತಲೆಗೆ ಅದು ಹೋಗುತ್ತೆ, ಬರೀ ಓದಲು ಮಾತ್ರ ನಾನು ಇರಬೇಕು.
ಹ್ಮ್
ಹಂಗಾದ್ರೆ ಮಗುವಿಗೆ ಬೇಕಾಗಿರ್ತಕ್ಕಂಥ ಮುಖ್ಯವಾಗಿ ಆರೋಗ್ಯ, ಫಿಟ್ನೆಸ್ಸು.
ಹ್ಮ್ ಹ್ಮ್ ಹ್ಮ್
ಫಿಟ್ನೆಸ್ ಇದ್ದರೆ ಓದೋದಕ್ಕಾಗಲಿ ಮತ್ತು ಮತ್ತೊಂದು ಕೆಲಸ ಮಾಡಲಿಕ್ಕಾಗಲಿ ಒಂದು ನಮಗೆ ಒಂದು ಶಕ್ತಿ ಬರುತ್ತೆ.
ಹ್ಮ್
ಮೊದಲನೇದಾಗಿ ನಾವು ಕೂಡ ಪೋಷಕರು ಕೂಡ ಈ ಒಂದು ವಿಚಾರದಲ್ಲಿ ಮಕ್ಕಳಿಗೆ ಜಾಗೃತಿಯನ್ನು ಮೂಡಿಸ್ಬೇಕಾದ್ರೆ ನಮ್ಮ ಕರ್ತವ್ಯ ಇದೆ ಮೇಡಮ್.
ಹ್ಮ್ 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 ಸರ್ ಹೊನ್ನಪ್ಪ ಅವರೇ, ನೀವು ಹೇಳಿ, ಒಬ್ಬ ದೈಹಿಕ ಶಿಕ್ಷಕ ಅಥವಾ ಒಬ್ಬ PT ಟೀಚರ್ನ ಕೆಲಸ ಏನು?
ಪೋಷಕರಿಗೂ ಇದೊಂದು ಕಿವಿ ಮಾತು.
ಕೇವಲ PT ಕ್ಲಾಸ್ನಲ್ಲಿ ವಾಲಿಬಾಲ್, ಕ್ರಿಕೆಟ್, ಕುಂಟೆಬಿಲ್ಲೆ ಆಡ್ಸೋದು ಮಾತ್ರನಾ? ನಿಮ್ಮ ಕೆಲಸ ಏನು?
ಇಲ್ಲ ಮ್ಯಾಮ್, ಅವನದು ಸಾಮಾಜಿಕ ಬದ್ಧತೆ ಜಾಸ್ತಿ ಇರುತ್ತೆ ದೈಹಿಕ ಶಿಕ್ಷಕಂದು.
ಹ್ಮ್
ಒಬ್ಬ ಮಗು ಸದೃಢ ಆಗಬೇಕು, ಆರೋಗ್ಯವಾಗಿರಬೇಕು, ಮತ್ತು ಒಳ್ಳೆ ಪ್ರಜೆ ಆಗಬೇಕು, ಮತ್ತು ಅವನ ಸಂಘಟನೆ, ಮಕ್ಕಳಿಗೆ ಸಂಘಟನೆ ಮಾಡೋದು.
ಹ್ಮ್ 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 ಹ್ಮ್
ಒಂದು ಗೇಮಲ್ಲಿ ನಾಯಕತ್ವ ಬರುತ್ತೆ.
ಹ್ಮ್ ಹ್ಮ್
ನಾಯಕತ್ವದಿಂದ ಅವನು ಸೋತ್ರು ಎಲ್ಲರನ್ನೂ ನೆಕ್ಸ್ಟ್ ಮ್ಯಾಚ್ ಆಡಿ ಗೆಲ್ಲೋಣ, ಈ ಸಂಘಟನೆ ಮನೋಭಾವನೆ ಗೇಮಿಂದ ಮಾತ್ರ ಸಾಧ್ಯ ಮ್ಯಾಮ್.
ಹ್ಮ್ ಹ್ಮ್
ಓದು ಬರಿಯಿಂದ ಸಂಘಟನೆ ಆಗಲ್ಲ. Sports ಅವನಿಗೆ ಪಿಟ್ಟಿದ್ರೆ ಮಾತ್ರ ಸ್ಪೋರ್ಟ್ಸಲ್ಲಿ ಗೆಲ್ಲಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಈಗ ಎಕ್ಸಾಮಲ್ಲಿ ಕಾಪಿ ಹೊಡೆದು ಪಾಸ್ ಆಗ್ಬೋದು, ಸ್ಪೋರ್ಟ್ಸಲ್ಲಿ ಕಾಪಿ ಹೊಡಿಯೋಕ್ಕಾಗಲ್ಲ.
ಹ್ಮ್ ಹೌದು, ಕರೆಕ್ಟು ಕರೆಕ್ಟು,
ಅವನಿಗೆ ಫಿಟ್ನೆಸ್ 100% ಮ್ಯಾಮ್. ಯಾವುದೇ ಗೇಮ್ ಆಗಲಿ 100 ಮೀಟ್ರ್ ಕಾಪಿ ಹೊಡೆದು ಓಡೋಕ್ಕಾಗಲ್ಲ ಮ್ಯಾಮ್.
ಸಾಧ್ಯನೇ ಇಲ್ಲ. ಕರೆಕ್ಟ್, you are very right.
ಆದ್ರೆ practice ಮಾಡ್ಬೋದು Ma'am.
ಹಾ ಹಾ
ಪ್ರಾಕ್ಟೀಸ್ ಮಾಡಿ ಆ ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ. ನನ್ನ ಸ್ಟಾಮಿನಾ ಎಷ್ಟಿದೆ ಅಷ್ಟು ಫಾಸ್ಟಾಗಿ ನಾನು ನೋಡ್ತೀನಿ ಮ್ಯಾಮ್.
ಹ್ಮ್ ಹ್ಮ್
ಉಸೇನ್ ಬೋಲ್ಟ್ 9.8 ಸೆಕೆಂಡಿಗೆ 100 ಮೀಟ್ರ್ ಓಡಿದ್ದಾನೆ.
ಓಡಿದ್ರು.
ನೋಡಿ ನೋಡಿ ನಾ ಪ್ರಾಕ್ಟೀಸ್ ಮಾಡ್ಬೋದು, ಕಾಪಿ ಮಾಡೋಕ್ಕಾಗಲ್ಲ.
ಹಾ, ಮಾಡಕ್ಕಾಗಲ್ಲ.
ನನಗೆ ಸ್ಟಾಮಿನಾ ಇದ್ರೆ ಮಾತ್ರ.
ಹೌದೌದು, ಕಾಪಿ ಮಾಡಕ್ಕಾಗ್ದೆಲ್ಲರೋ ಸಬ್ಜೆಕ್ಟ್ ಇದ್ರೆ ಅದು PT subject ಅಷ್ಟೇ ಅಂತ.
ಅಂದರೆ ದೈಹಿಕ ಶಿಕ್ಷಣ ಹೌದು ಮ್ಯಾಮ್, ಯಾವ್ದು ಹೌದು ಮ್ಯಾಮ್.
ಕರೆಕ್ಟ್ ಸರ್ ಅದು.
ಫಿಟ್ನೆಸ್.
ನನಗೆ ನಾನು ಆರೋಗ್ಯಗಿದ್ದೀನಿ, ಫಿಟ್ ಆಗಿದ್ದೀನಿ ಅಂದರೆ ನಾನು ಫಿಟ್ನೆಸ್ ಇಂಪಾರ್ಟೆಂಟು.
ಆಮೇಲೆ ಲೀಡರ್ಶಿಪ್ ನ ಹುಟ್ಟಾಕುವ ಕ್ಲಾಸ್ ಇರುತ್ತೆ ಅಂದ್ರೆ PT class ಅದು.
ಹಾಂ ma'am, ಈಗಿನ ಒಂದು ಗೇಮ್ ಸೋತ್ಬಿಟ್ರೆ ಯಾವುದು ವರ್ಕೌಟ್ ಮಾಡಲ್ಲ, ಸುಮ್ಮನೆ ಒಂದು ಗೇಮ್ ಈಗಿನ ಮಕ್ಕಳು ಸೋತ್ಬಿಟ್ರೆ ಅವ್ರು ಖಿನ್ನತೆಗೆ ಒಳಗಾಗ್ತಾರೆ.
ಹೌದು ಹೌದು ಹೌದು.
ಅವ್ನಿಗೆ ನೆಕ್ಸ್ಟ್ ಮ್ಯಾಚ್ ಆಡಕ್ಕೆ ಬರೋದೇ ಇಲ್ಲ, ಕರೆದ್ರೆ ನಾವು ಸೋತಿದ್ದೀನಿ ಮತ್ತು ಆ ಗೇಮೇ ಮುಟ್ಟಲ್ಲ ಮ್ಯಾಮ್.
ಹ್ಮ್ ಹ್ಮ್
ಆ ಥರ ಪರಿಸ್ಥಿತಿ ಇದೆ ಇವತ್ತಿನ ಮಕ್ಕಳಲ್ಲಿ.
ಹ್ಮ್ ನಿಜ ನಿಜ ನಿಜ.
ಯಾರಿಗೂ ಫಿಟ್ನೆಸ್ ಇಲ್ಲ ಚೆನ್ನಾಗಿ.
ಹ್ಮ್
ಅಂದರೆ ಏನಾಗಿದೆ ಅಂದರೆ ನಮ್ಮ ಸರ್ಕಾರಗಳು ಶಿಕ್ಷಕರನ್ನ ಕೊಡ್ದಲೇ ನಿರ್ಲಕ್ಷ್ಯ ವಹಿಸಿರೋದ್ರಿಂದ ಮ್ಯಾಮ್ ಮ್ಯಾಮ್
ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಇಲ್ಲ, ಇದ್ರ ಬಗ್ಗೆ ವಾಯ್ಸ್ ರೇಸ್ ಮಾಡಲೇಬೇಕು ಸರ್. ನೀವು ಹೇಳ್ತಾ ಇದ್ರಿ 20-21 ವರ್ಷದಿಂದ ಒಂದೇ ಒಂದು ಸರ್ಕಾರಿ ಶಾಲೆಗೆ PT ಟೀಚರ್ಗಳ ನೇಮಕ ಆಗಿಲ್ಲ ಅಂದ್ರೆ ಏನಕ್ಕೆ ಕಳ್ಸೋಣ ಸ್ಕೂಲಿಗೆ?
ಮ್ಯಾಮ್ ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಬೆಳಗಾಂ ಅಧಿವೇಶನ ನಡೀತು ಮ್ಯಾಮ್.
ಬರ್ತೀನಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ. ಬ್ಯಾಂಗ್ಳೂರ್ನಿಂದ ಪ್ರಕಾಶ್ ಅಂತ. ನಮಸ್ತೆ ಪ್ರಕಾಶ್ ಅವರೇ,
ನಮಸ್ತೆ ನಮಸ್ತೆ ಮೇಡಮ್.
ಮಾತಾಡಿ ಸರ್.
ನೀವೀಗ ಮಾಡ್ತಾ ಇದ್ರಲ್ಲ, ಇದರಲ್ಲಿ ನಮ್ಮ ಮಕ್ಕಳಿಗೆ ಮಾರಲ್ ಎಜುಕೇಶನ್ ಇಲ್ಲ.
ಹಾ ಹಾ
ಮಾರಲ್ ಎಜುಕೇಶನ್ ಕೊಟ್ಟರೆ ನಮ್ಮ ಈ ಭೌತಿಕವಾಗಿ ಆಲೋಚನೆಗಳೇನು ಮತ್ತೆ ನಮ್ಮ ಇತಿಹಾಸನ ತಿಳ್ಕೊಬೋದು. ಅದ್ರ ಜೊತೆಗೆ ನಮ್ಮ ಹಳೆ ಏನು ಕುಸ್ತಿ ಮಾಡೋದಾಗ್ಲಿ, ಕಬಡ್ಡಿ ಮಾಡೋದಾಗ್ಲಿ, ಗ್ರಾಮೀಣ ಕಡೆಗಳಲ್ಲಿ ತುಂಬಾ ಫಿಸಿಕಲ್ ಇದಿತ್ತು.
ಹ್ಮ್
ಇವಾಗ ಎಲ್ಲಿದೆ ಈಗ ಆ ಥರದ್ದು ಹೇಳಿ ನೋಡೋಣ.
ನಿಜ ನಿಜ
ನಮ್ಮ ಮಕ್ಕಳಿಗೆ ಮೊದಲು ಮಾರಲ್ ಎಜುಕೇಶನ್ ಕೊಡಬೇಕು. ಆವಾಗ ನಾವು ಸಮಾಜದಲ್ಲಿ ಯಾವ ರೀತಿ ಬೆಳಿಬೇಕು ಮತ್ತೆ ಸಮಾಜನ ಯಾವ ರೀತಿ ನಾವು ತಗೋಬೇಕು, ಎರಡು ರೀತಿನೂ ಅನುಕೂಲ ಬರುತ್ತೆ. ಇದು ನಮ್ಮಲ್ಲಿ ಈಗ ಹಲೋ.
ನಿಜ ಸರ್, ನಿಜ ನಿಜ. Thank you, thank you ಕರೆ ಮಾಡೋದಕ್ಕೆ.